ನಾನು ಕೆಂಪೇಗೌಡ ಬಡಾವಣೆ ರಚನೆಯ ಬಗ್ಗೆ ಕೆಲವು ಪ್ರಶ್ನೆಗಳನ್ನ ಕೇಳಿದ್ದೆ. ಅದಕ್ಕೆ ಕೆಲವು ಉತ್ತರಗಳನ್ನ ಒದಗಿಸಿದ್ದಾರೆ. 2008ರಲ್ಲಿ ಪ್ರಾಥಮಿಕ ಅಧಿಸೂಚನೆ ಆಗ್ತದೆ, 2010ರಲ್ಲಿ ಅಂತಿಮ ಅಧಿಸೂಚನೆ ಆಗ್ತದೆ. ಪ್ರಾಥಮಿಕ ಅಧಿಸೂಚನೆಯಲ್ಲಿ 4843 ಎಕರೆ 18 ಗುಂಟೆಯನ್ನು ಮಾಡ್ತಾರೆ. ಅಂತಿಮ ಅಧಿಸೂಚನೆಯಲ್ಲಿ 4043 ಎಕರೆಯನ್ನು ಮಾಡ್ತಾರೆ. ಅವತ್ತು ಅಂತಿಮ ಅಧಿಸೂಚನೆ, ಪ್ರಾಥಮಿಕ ಅಧಿಸೂಚನೆಯಿಂದ ಅಂತಿಮ ಅಧಿಸೂಚನೆಗೆ 700 ಎಕರೆ ಚಿಲ್ಲರೆಗಳನ್ನ ಹೊರತುಪಡಿಸ್ತಾರೆ. ಅಂದರೆ ಏನು ಅವ್ರ ಉದ್ದೇಶ ಅಧಿಕಾರಿಗಳದ್ದು, ಈ ಬಡಾವಣೆಗೆ ಯೋಗ್ಯವೆಲ್ಲ ಇದನ್ನು ಬಿಟ್ಟಿದ್ದೀವಿ ಅಂತೇಳಿ. ಎರಡನೇ ಪ್ರಶ್ನೆ, ಇವತ್ತು 2008ರಿಂದ 2025 17 ವರ್ಷಗಳು ಕಳೆದಿದೆ. 17 ವರ್ಷದಲ್ಲಿ 4043 ಎಕರೆ ಏನು 14 ಗುಂಟೆ 43 ಎಕರೆ ತಗೊಂಡ್ರು. ಅದರಲ್ಲಿ ಅವಾರ್ಡ್ ಮಾಡಿರೋದೇ 2086 ಎಕರೆನ ಅವಾರ್ಡ್ ಮಾಡಿ ಇಂಜಿನಿಯರಿಂಗ್ ಸೆಕ್ಷನ್ಗೆ ವರ್ಗಾಯಿಸಿದ್ದೀವಿ ಅಂತ ಹೇಳ್ತಾರೆ. ಇವತ್ತು ಅಲ್ಲಿನ ರೈತರು ಪಾಡು ಏನಾಗಿದೆ ಅಂದರೆ, ಏನು ಇವರು ಈ ಭೂಸ್ವಾಧೀನ ಪಡಿಸ್ಕೋಬೇಕಾದ್ರೆ ಹೊಸ ಸ್ಕೀಮ್ನ ಅಳವಡಿಸಿದ್ರು. 40-60 ಜಂಟಿ ಸಹಭಾಗಿತ್ವದಲ್ಲಿ ಅಭಿವೃದ್ಧಿಪಡಿಸಿರ್ತಕ್ಕಂಥ ಏನು 40% ನಿವೇಶನಗಳನ್ನ ನಿಮಗೆ ಕೊಡ್ತೀವಿ ಅಂತೇಳಿ ನೋಟಿಫಿಕೇಷನ್ ಮಾಡಿ ಏನು ಹಂಚಿಕೆ ಮಾಡ್ತಾ ಇದ್ದಾರೆ, ಅದರಲ್ಲಿ ಭಾಳ ಹಗರಣ ನಡೀತಾ ಇದೆ ಬಿಡಿಎನಲ್ಲಿ. ಇವತ್ತು ಒಬ್ಬ ರೈತ 1 ಎಕರೆ ಅವಾರ್ಡ್ ಮಾಡಿಸಿ 9580 ಅಡಿ ಸೈಟ್ ಪಡಿಬೇಕಾದ್ರೆ ಮಿನಿಮಮ್ 1 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದ್ದಾನೆ. ಯಾವುದೇ ಕೆಲಸ ಆಗ್ತಾ ಇಲ್ಲ. ಇನ್ನು ಕೆಲವ್ರಿಗೆ ಗೊತ್ತಿಲ್ಲದೆ ಕ್ಯಾಶ್ ಅವಾರ್ಡ್ ಮಾಡಿ ಕೋರ್ಟಿಗೆ ತಗೊಂಡು ಡೆಪಾಸಿಟ್ ಹಾಕಿದ್ದಾರೆ. ಅವನು ನನಗೆ ಕ್ಯಾಶ್ ಬೇಡ, ನನಗೆ ಸೈಟ್ ಬೇಕು, ಅದನ್ನು ರಿವರ್ಸ್ ಅವಾರ್ಡ್ ಕೋರ್ಟ್ಗೆ ಹೋಗಿ ರಿವರ್ಸ್ ಅವಾರ್ಡ್ ಮಾಡಿಸ್ಕೊಂಡ್ಬಂದು ನಿವೇಶನ ಕೇಳ್ತಾರೆ. ಪ್ರಾಧಿಕಾರ ಸ್ಪಂದಿಸ್ತಾ ಇಲ್ಲ,
ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ.
ಪ್ರಾಧಿಕಾರ ಸ್ಪಂದಿಸ್ತಾ ಇಲ್ಲ. ಮತ್ತು ಇವತ್ತು ಶಿವರಾಮ್ ಕಾರಂತ್ ಬಡಾವಣೆ 2008ರಲ್ಲಿ ಪ್ರಿಲಿಮಿನರಿ ನೋಟಿಫಿಕೇಷನ್ ಆಗಿದ್ರೂ ಸಹ 2022ರಲ್ಲಿ ಫೈನಲ್ ನೋಟಿಫಿಕೇಷನ್ ಆಗುತ್ತೆ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮೇಲೆ ಬಡಾವಣೆ ರಚನೆ ಆಗ್ತದೆ, ಕಮಿಟಿ ಫಾರ್ಮ್ ಮಾಡಿ. ಇವತ್ತು ಅಲ್ಲಿ ಇರ್ತಕ್ಕಂಥ ರೈತರಿಗೆ 1 ರೂಪಾಯಿ ಲಂಚ ಇಲ್ಲದೆ ಅವ್ರಿಗೆ ನಿವೇಶನ ಹಂಚಿಕೆ ಆಗ್ತಾಯಿದೆ. ಸಾರ್ವಜನಿಕರಿಗೆ ಹಂಚಿಕೆ ಮಾಡೋಕ್ಕೆ ಬಿಡಲಿಲ್ಲ. ಕೆಂಪೇಗೌಡದಲ್ಲಿ ಸಾರ್ವಜನಿಕರಿಗೆ 22,000 ನಿವೇಶನ ಹಂಚಿದ್ರು, ಕೆಲವೊಂದಾಗಲೇ ಆಕ್ಷನ್ನು ಹಾಕಿದ್ರು. ಕೋಟ್ಯಾಂತರ ರೂಪಾಯಿ BDA ದುಡ್ಡು ಬಂತು. ರೈತರ ಭಾವನೆ ಏನಾಗಿದೆ? ಅದ್ರ ಜೊತೆಗೆ ಇವತ್ತು ಪ್ರಿಲಿಮಿನರಿ ನೋಟಿಫಿಕೇಷನ್ ಆಗೋದಕ್ಕೆ ಎಕ್ಸಾಮಿನ್ ಮಾಡಿ ಕೈ ಬಿಟ್ಟಿದ್ದ ಜಮೀನು ಪ್ರಿಲಿಮಿನರಿಯಿಂದ ಫೈನಲ್ಗೆ ಬಿಟ್ಟಿರ್ತಕ್ಕಂಥ 700 ಎಕರೆ ಜಮೀನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯನ್ನು ಹೇಳ್ತಾರೆ ಅಧಿಕಾರಿಗಳು 2105 ಎಕರೆ 35 ಗುಂಟೆನ ನಾವು ಹೊಸದಾಗಿ ಭೂ ಸ್ವಾಧೀನ ಪಡೀತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಆಮೇಲೆ
ಅದಕ್ಕೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ದಯಮಾಡಿ ಸರ್, ಇದು ಭಾಳ ಭಾಳ ಕಷ್ಟದ ವಿಚಾರ ಇದು.
ನೋಡ್ರೆ, ಆಮೇಲೆ ಕೇಳಿ ಉತ್ತರ. ಎಷ್ಟೊತ್ರಿ ಅದ ಇರಲಿ, ಕ್ವಶನ್ ಅವರ್ಸ್ ಇದು.
ಯಾವತ್ತು ಫೈನಲ್ನಿಂದ ಪ್ರಿಲಿಮಿನರಿ ಪ್ರಾಥಮಿಕದಿಂದ ಫೈನಲ್ ಬಿಡಿಸ್ಕೋಬೇಕಾದ್ರೆ ಎಕರೆಗೆ 10 ಗುಂಟೆ ಕೊಟ್ಟಿದ್ದಾನೆ ರೈತ, ಹಣ ಕೊಟ್ಟು ಬಿಡಿಸ್ಕೊಂಡಿದ್ದಾನೆ.
ಅಲ್ಲ, ಅವರ ಉತ್ತರ ಹೇಳಿ, ಆಮೇಲೆ ಕೇಳತ್ತೆ.
ಇವತ್ತು ಏಕಾಏಕಿ ನೀವು ನೋಟಿಫಿಕೇಶನ್ ಮಾಡಿದ್ರೆ ಅವನ ಕತೆ ಏನಾಗಬೇಕು? ನೀವು ರಸ್ತೆಗೆ ಅಡ್ಡ ಇದೆಯಾ, ಬಡಾವಣೆಗೆ ತೊಂದರೆ ಇದೆಯಾ, ಅದಕ್ಕೆ ಅಡ್ಮಿಷನ್ ಮಾಡ್ಕೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ.
ಆಯ್ತು, ಉಪಮುಖ್ಯಮಂತ್ರಿ ಉತ್ತರ ಹೇಳಿ. ಉಪಮುಖ್ಯಮಂತ್ರಿಗಳೇ
ಶಿವರಾಮ್ ಕಾರಂತ್ ಬಡಾವಣೆ ಏನು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕಮಿಟಿ ಮಾಡೋ ಹಂಚಿಕೆ ಮಾಡ್ತಾ ಇದ್ದಾರೆ. ಫಸ್ಟು ರೈತರು ಕೊಟ್ಟು ಅನಂತರ ಜನರಲ್ ಪಬ್ಲಿಕ್ಗೆ ಕೊಡೋದಕ್ಕೆ ಹೈಕೋರ್ಟು ಹೇಳಿದೆ. ಅದನ್ನು ನಾವೇನು ಡಿಸ್ಪ್ಯೂಟ್ ಮಾಡ್ತಾಯಿಲ್ಲ. ಅಲ್ಲಿ ಟೆಂಡ್ರ್ ಕರೆದಾಗ ವರ್ಕ್ನ civil, sanitary, electricity, formation of roads, drains, tar ಎಲ್ಲ ಒಂದೇ ಇದಾಗಿ ಕರೆದ್ರು. ಅದು ಕ್ಲೀನಾಗಿ ಮುಗಿದು ಕಂಪ್ಲೀಟ್ ಆಗ್ತಾಯಿದೆ. ಇನ್ನೇನು ಹ್ಯಾಂಡ್ ಓವರ್ ಆಗ್ತದೆ, ಹಂಚಿಕೆ ಮಾಡೋಕ್ಕೆ ಹೈಕೋರ್ಟ್ ಅನುಮತಿ ಕೊಟ್ಟರೆ ಮಾಡ್ಬೋದು. ಕೆಂಪೇಗೌಡ ಬಡಾವಣೆಯಲ್ಲಿ 1 ಕೋಟಿ ರೂಪಾಯಿವರೆಗೂ ಅವನು ಖರ್ಚಾಗ್ತಾಯಿದೆ. ಒಂದು ಅಡಿಗೆ 1,000 ರೂಪಾಯಿವರೆಗೂ ಖರ್ಚಾಗ್ತದೆ ಅಂತ ಹೇಳಿರೋದು ಇದು ಅಕ್ಷರಶಃ ಸತ್ಯ. ಇದಕ್ಕೆ ಪ್ರೂವ್ ಮಾಡೋಕ್ಕೆ ಎಲ್ಲಿಂದ ದಾಖಲೆಗಳು ತರೋಕ್ಕಾಗೋದಿಲ್ಲ. ಇದು ಆರೋಪ ಅಷ್ಟೇ. ನೀವು ಕೆಲವು ಹಿಂದೆ BJP government ಮೇಲೆ 40% ಆರೋಪ ಮಾಡಿದ್ರಿ, ಅದಕ್ಕೆ ಸಾಕ್ಷಿ ಒದಗಿಸಿದ್ರಾ? ದಾಖಲೆಗಳಿದ್ವಾ? ಹಂಗೆ ಇದು ನಮ್ಮದು ಇದೇನೆ. ಇದ್ರ ಜೊತೆಗೆ ನೀವು ದಯಮಾಡಿ ರೈತರ ಮಗ ನೀವು ಬಡವ್ರಿಗೆ ಅನುಕೂಲ ಮಾಡಬೇಕು ಅಂದರೆ ಏನು ಅವತ್ತು ಕ್ಯಾಶ್ ಅವಾರ್ಡ್ ಹಾಕಿ ಕೋರ್ಟಿಗೆ ತೊಗೊಂಡೋಗಿ ಡೆಪಾಸಿಟ್ ಹಾಕಿದ್ದಾರೆ, ಅವರು ರಿವರ್ಸ್ ಅವಾರ್ಡ್ ಮಾಡಿಕೊಡಿ, ನಿಮ್ಮ ದುಡ್ಡು ನೀವು ಇಟ್ಕೊಳ್ಳಿ, ನಮ್ಗೆ ಸೈಟ್ ಕೊಡಿ ಅಂತ. ಸೈಟ್ ತೊಗೊಂಡ್ರೆ ಅವ್ರಿಗೇನೋ ಒಂದಿಷ್ಟು ಹೆಚ್ಚಿನ ಲಾಭ ಬರ್ಬೋದು. ಮತ್ತು ಪ್ರಿಲಿಮಿನರಿಯಿಂದ ಫೈನಲ್ಗೆ, ಪ್ರಿಲಿಮಿನರಿ ಮಾಡೋದಕ್ಕೆ ಮುಂಚೆ ಎಕ್ಸಾಮಿನ್ ಮಾಡಿ ಬೇಡ ಅಂತ ತೋಟಗಳು ಕನ್ವರ್ಷನ್ ಅದು ಬಿಲ್ಟಪ್ ಆಗಿರೋವೆಲ್ಲ ಏನು ಬಿಟ್ಟಿದ್ರು, ಈ 2105 ಎಕರೆ ನೋಟಿಫಿಕೇಷನ್ ಮಾಡೋಕ್ಕೆ ಏನು ಹೊರಟಿದ್ದೀರಾ, ಅದನ್ನು ದಯಮಾಡಿ ದೊಡ್ಡ ಮನಸ್ಸು ಮಾಡಿ ನೀವು ಅದನ್ನು ಡ್ರಾಪ್ ಮಾಡಬೇಕು. ಸಾರ್ವಜನಿಕರು ಏನು ನಿಜವಾಗ್ಲೂ ಅನ್ಯಾಯ ಆಗ್ತದೆ. ಅವತ್ತು ಸುಮ್ಮನೆ ಏನು ಬಿಡಿಸ್ಕೊಂಡಿಲ್ಲ. ನಿಮಗೆ ಬೇಕು ಅಂದರೆ ಸಣ್ಣ ಸಣ್ಣ ಉದಾಹರಣೆಗಳನ್ನ ಒದಗಿಸ್ತೀನಿ. ಯಾವನು 12 ಎಕರೆ ಜಮೀನು ಒಬ್ಬ 3 ಎಕರೆ ಕೊಟ್ಟು 9 ಎಕರೆ ಮಡಿಕೊಂಡವನೇ, ಅವ್ನು 3 ಎಕರೆನ ರಿಜಿಸ್ಟರ್ ಮಾಡಿರೋದಕ್ಕೆ ದಾಖಲೆಗಳನ್ನ ನಾನು ಬೇಕಾದ್ರೆ ಒದಗಿಸ್ತೀನಿ. 10-10 ಕುಂಟೆ ಬಿಡಿಸ್ಕೊಂಡಿದ್ದಾರೆ, ಒಂದೊಂದು ಎಕರೆ ಬಿಡಿಸ್ಕೋಬೇಕಾದ್ರೆ 10-10 ಕುಂಟೆ ಬಿಟ್ಟು ಜಮೀನು ಬಿಡಿಸ್ಕೊಂಡಿದ್ದಾರೆ.
ಸಾಕು, ಉತ್ತರ ಹೇಳಿ.